ಜಿಲ್ಲೆನಲ್ಲಿ ಮಳೆ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. ಸುಮಾರು 62% ಜಾಸ್ತಿ ಆಗಿದೆ ಮಳೆ. ವಾಡಿಕೆ ಮಳೆ ಎಷ್ಟಾಗಬೇಕಾಗಿತ್ತು ಅಂದರೆ 365 ಮಿಲಿಮೀಟರ್ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೆ 1 ಜೂನ್ರಿಂದ, 1ನೇ ತಾರೀಕು ಜೂನ್ನಿಂದ ಇಲ್ಲಿವರೆಗೆ ಮಳೆಯಾಗಿರ್ತಕ್ಕಂಥದ್ದು 565 ಮಿಲಿಮೀಟರ್. 565 ಮಿಲಿಮೀಟರ್ ಅಂದರೆ 62% ಹೆಚ್ಚಾಗಿ ಮಳೆಯಾಗಿದೆ. ಇಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ 6 ಜನ ಸತ್ತಿದ್ದಾರೆ. 6 ಜನರು. ಸುಮಾರು 2 ಜನರು ಮರ ಬಿದ್ದು, 3 ಜನರು ನೀರಿನಲ್ಲಿ ಮುಳುಗಿ, ಒಬ್ಬರು ಮನೆ ಗೋಡೆ ಬಿದ್ದು ಸತ್ತಾಗಿರ್ತಕ್ಕಂಥದ್ದು. ಒಟ್ಟು 6 ಜನರು. ಅವ್ರಿಗೆಲ್ರಿಗೂ ಕೂಡ 5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸರ್ಕಾರದಿಂದ 5 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಸುಮಾರು 11 ಜಾನುವಾರುಗಳು ಸತ್ತಿದ್ದಾವೆ. 11 ಜಾನುವಾರುಗಳು ಅಲ್ಲ, 12 ಜಾನುವಾರುಗಳು. ಅದರಲ್ಲಿ 11 ದೊಡ್ಡ ಜಾನುವಾರುಗಳು, ಹಸು, ಎಮ್ಮೆ ಈ ಥರದವು. ಒಂದು ಸಣ್ಣ ಜಾನುವಾರು ಸತ್ತಿದೆ. ಅವಕ್ಕೂ ಕೂಡ ಪರಿಹಾರನ ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ಲ?
37,500 ಕೊಟ್ಟಿದ್ದೀವಿ.
ಒಂದು ಜಾನುವಾರು ಸತ್ತರೆ 37,500 ರೂಪಾಯಿ ಕೊಡ್ತೀವಿ. ಆಮೇಲೆ 48 ಮನೆಗಳು ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು, 48 ಮನೆಗಳು, 950 ಭಾಗಶಃ ಆಗಿರ್ತಕ್ಕಂಥ ಮನೆಗಳು. ನೀವು ಪ್ರಶ್ನೆ ಕೇಳ್ಬೋದು, ಮಳೆ ಬರ್ತಾ ಇದೆಯಲ್ಲ, ಯಡಿಯೂರಪ್ಪ 5 ಲಕ್ಷ ಕೊಟ್ಟಿದ್ರು, ನೀವ್ಯಾಕೆ ಕಡಿಮೆ ಕೊಡ್ತಾ ಇದ್ದೀರಿ ಅಂತ ಪ್ರಶ್ನೆ ಸಾಮಾನ್ಯವಾಗಿ ಕೇಳ್ತಕ್ಕಂಥದ್ದು. ಅದು ಬಹಳ ದುರುಪಯೋಗ ಆಗಿದೆ ಅಂತೇಳಿ ದೂರುಗಳು ಬಂದಿದ್ದವು. ಜೊತೆಗೆ ಸರಿಯಾದ ರೀತಿಯಲ್ಲಿ ವಿತರಣೆ ಆಗಲಿಲ್ಲ ಅಂತಲೂ ಕೂಡ ದೂರು ಬಂದಿತ್ತು. ಆ ಕಾರಣದಿಂದ ನಾವೇನು ಮಾಡ್ತಿದ್ವಿ ಅಂದರೆ, ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ 1,20,000 ರೂಪಾಯಿ ಕ್ಯಾಶ್ ಕೊಡ್ತೀವಿ. ಒಂದು ಮನೆ ಕಟ್ಟಿಕೊಡಿಸ್ತಕ್ಕಂಥದ್ದನ್ನು ಮಾಡ್ತೇವೆ. ಯಾರಿಗೆ ಪೂರ್ಣ ಹಾನಿಯಾಗಿರ್ತದೆ, ಅದೇ ಜಾಗದಲ್ಲಿ ಕಟ್ಕೋತಾರೆ, ಬೇರೆ ಜಾಗದಲ್ಲಿ ಕಟ್ತಾರೆ ಗೊತ್ತಿಲ್ಲ.
ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಬಿಡ್ತೀವಿ, ಮನೆಯವ್ರಿಗೆ.
ತಕ್ಷಣ ಪರಿಹಾರವಾಗಿ 10,000 ಕೊಡ್ತಾ ಇದ್ರು, ಸಿದ್ದರಾಮಯ್ಯ ಗೌರ್ಮೆಂಟ್ ಕೊಡ್ತಾ ಇಲ್ಲ. ತಕ್ಷಣ ಪರಿಹಾರ ಅಂತ 10,000 ಕೊಡ್ತಾ ಇದ್ರು, ಆದ್ರೆ ತಮ್ಮ ಗೌರ್ಮೆಂಟ್ ಮನೆಯಲ್ಲಿ ನೀರು ಬಂದ ತಕ್ಷಣ 10,000 ಕೊಡ್ತಾ ಇದ್ರು, ತಮ್ಮ ಗೌರ್ಮೆಂಟ್ ಕೊಡ್ತಾ ಇಲ್ಲ ಅಂತ.
ನಿಜ, ನಾವು ಒಟ್ಟಿಗೆ ಕೊಟ್ಬಿಡ್ತಾ ಇದ್ದೀವಲ್ಲ, 1,20,000 ರೂಪಾಯಿ ಒಟ್ಟಿಗೆ ಕೊಟ್ಬಿಡ್ತೀವಿ. ಮತ್ತೆ ಮನೆ ಕಟ್ಕೊಡೋದಕ್ಕೂ ಕೂಡ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಸರ್, ಪ್ರವಾಹ
ತಾಳ, ಒಬ್ಬರು ಕೇಳ್ತಾವ್ರೆ, ನೀನು ಮಧ್ಯದಲ್ಲಿ ಕೇಳಿದ್ರೆ ಹೆಂಗಪ್ಪ ಹೇಳೋದು ಹೇಳು.
ಪೀಡಿತ ಪ್ರದೇಶದಲ್ಲೇ ಮನೆ ಕಟ್ಟಕ್ ಕೊಡ್ತೀರಾ ಅಥವಾ ಶಾಶ್ವತವಾಗಿ ಪರಿಹಾರ?
ಅವರು ಪದೇ ಪದೇ ಮನೆ ನೀರು ನುಗ್ಗುತ್ತೆ ಅನ್ನೋದಾದ್ರೆ, ಮನೆ ಹಾನಿ ಆಗುತ್ತೆ ಅಂದ್ರೆ ಅವ್ರು ಬೇರೆ ಕಡೆ ಎಲ್ಲಿ ಕಟ್ಕೋತಾರೆ ಅಲ್ಲಿ ಕೊಡ್ತಾರೆ.